ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ಟರ್ ಶ್ವೇತಾ BC ಅವರು. ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಆ ಚಾಪ್ಟರ್ ಓದಕ್ ಮುಂಚೆ ನಿಮ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕಂತ ಇದ್ದೀನಿ. ಆ ಗುಡ್ ನ್ಯೂಸ್ ಯಾವುದು ಅಂತ ಅಂದ್ರೆ, ನಾನು ಬರಿತಾ ಇರುವಂತಹ ಪುಸ್ತಕ ಮುಂದಿನ ತಿಂಗಳು ಲಾಂಚ್ ಆಗ್ತಾ ಇದೆ. ಅಂಡ್ ಬುಕ್ಕು ಏನು ಅಂತ ಅಂದ್ರೆ, 30 ದಿನದಲ್ಲಿ ಇಂಗ್ಲಿಷ್ ಕಲೀರಿ, 30 ದಿನದಲ್ಲಿ ಹಿಂದಿ ಕಲೀರಿ ಅಂತೀವಲ್ಲ, ಹಾಗೆ 30 ದಿನದಲ್ಲಿ ಖುಷಿಯಾಗಿರೋದನ್ನು ಕಲೀರಿ ಅಂತ ಹೇಳಿ ಒಂದು ಬುಕ್ನ ನಾನು ಬರ್ದಿದ್ದೀನಿ. ಸೊ ಅದು ಯಾವುದೇ ಕಾರಣಕ್ಕೂ ಯಾವುದೋ ಬುಕ್ಕಿಂದ ಅಲ್ಲಿಂದ ಇಲ್ಲಿಂದ ತೆಗ್ದಿರುವಂಥದ್ದಲ್ಲ. ಅದು ಪೂರ್ತಿಯಾಗಿ ನನ್ನ ಲೈಫ್ನ ಯಾವ ಯಾವ ಅಂಶಗಳನ್ನ ನಾನು ಅಳವಡಿಸ್ಕೊಂಡ ಮೇಲೆ ನನ್ನ ಲೈಫಲ್ಲಿ ನಾನು ಖುಷಿಯಾಗಿರೋದನ್ನ ಪ್ರಾಕ್ಟೀಸ್ ಮಾಡಿದೆ, ಹಾಗೆ ನಮ್ಮ ಕ್ಲೈಂಟ್ಸ್ಗಳ ಲೈಫಲ್ಲಿ ಆಗ್ತಾ ಇರುವಂಥದ್ದು ಡಿಸಿಪ್ಲಿನ್, ರೊಟೀನ್ ಯಾವ್ಯಾವ ಅಂಶಗಳಿರಬೇಕು, 30 ದಿನದಲ್ಲಿ ಈ ಪ್ರಾಕ್ಟೀಸ್ ನಿಮ್ಮನ್ನ ಹೇಗೆ ಟ್ರಾನ್ಸ್ಫಾರ್ಮ್ ಮಾಡುತ್ತೆ, ಹೇಗೆ ಖುಷಿ ಕೊಡುತ್ತೆ ಅನ್ನೋದನ್ನ ಒಂದು ಬುಕ್ ಬರ್ದಿದ್ದೀನಿ. ಆ ಬುಕ್ ಲಾಂಚ್ ನೆಕ್ಸ್ಟ್ ಮಂತ್ ಆಗುತ್ತೆ. ಆ್ಯಂಡ್ ತಗೊಳ್ಳಿ, ಓದಿ. ಆ್ಯಂಡ್ ನಾನು ಕೂಡ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನೇ ನನ್ನ ಬುಕ್ನ ಓದೋ ಅಂತ ಒಂದು ಅವಕಾಶ ಹೇಳ್ತೀನಿ. ಪುಸ್ತಕಗಳಿಂದ ಪರಿವರ್ತನೆ ಹೇಗೆ ಸ್ಟಾರ್ಟ್ ಆಯಿತು, ಹೇಗೆ ಮಾಡಿದೆ, ಅದೆಲ್ಲವೂ ಕೂಡ ಒಂದು ವಿಡಿಯೋ ರೆಡಿ ಮಾಡ್ತಾ ಇದ್ದೀವಿ. ಸೊ ನೋಡ್ರಂತೆ. ಆ್ಯಂಡ್ ತುಂಬ ಜನಕ್ಕೆ ಆ ಬುಕ್ಕನ್ನ ಗಿಫ್ಟ್ ಮಾಡಿ, ಯಾರೆಲ್ಲ ಖುಷಿಯಾಗಿರ್ಬೇಕು ಅಂತ ನೀವು ಬಯಸ್ತೀರಾ ಅವರೆಲ್ರಿಗೂ ಗಿಫ್ಟ್ ಮಾಡಿ. ಓಕೆ. ಆ್ಯಂಡ್ ಅದಾದ ಮೇಲೆ ಇನ್ನೊಂದು ಬ್ಯೂಟಿಫುಲ್ ಬುಕ್, ಅದು ಲಾಂಚ್ ಆದಮೇಲೆ ಇನ್ನೊಂದು ಬುಕ್ನ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಅದಂತೂ ಈಚ್ ಆ್ಯಂಡ್ ಎವ್ರಿ ಪರ್ಸನ್ಗೆ ಬೇಕಾಗಿರುವಂಥದ್ದು. ಅದು ಲಾಂಚ್ ಆಗೋ ಟೈಮಲ್ಲಿ ಹೇಳ್ತೀನಿ. Thank you. So ಏನು ಇವತ್ತಿನ ಚಾಪ್ಟರ್ ಅಂದರೆ, ಸಾಧ್ಯತೆಗಳ ಮನಸ್ಥಿತಿ ನಿಮ್ಮದಾಗಲಿ. ಸಾಧ್ಯತೆಗಳ ಮನಸ್ಥಿತಿ, ಪಾಸಿಬಿಲಿಟಿ ಮೈಂಡ್ಸೆಟ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ನಿನ್ನೆ ಎಪಿಸೋಡಲ್ಲಿ ನಾವು ನೋಡಿದ್ವಿ ಸೊಲ್ಯೂಷನ್ ಮೈಂಡ್ಸೆಟ್. ಇವತ್ತು ನಾವು ನೋಡ್ತಾ ಇದ್ದೀವಿ ಪಾಸಿಬಿಲಿಟಿ, ಆಗತ್ತೆ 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 ಅನ್ನೋದನ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಆದ್ರೆ ಅದು ಪ್ರೆಷರ್ ಆಗಬಾರ್ದು. ಅದು ಹೇಗೆ ಮ್ಯಾಮ್ ಆಗತ್ತೆ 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 ಅನ್ಕೊಬೇಕು, ಆದ್ರೆ ಪ್ರೆಷರು ಆಗಬಾರ್ದು ಅಂತೀರಲ್ಲ, ಹೇಗೆ ಬ್ಯಾಲೆನ್ಸ್ ಮಾಡಬೇಕು ಅಂತ ನೀವು ಕೇಳ್ತೀರಾ ಅನ್ನೋದಾದ್ರೆ ನಾನು ಹೇಳ್ತೀನಿ, ನೋಡೋಣ ಆಯ್ತಾ. ಸಾಧ್ಯತೆಗಳ ಮನಸ್ಥಿತಿಯನ್ನು ನಿಮ್ಮದಾಗಿಸಿಕೊಳ್ಳಿ.
ಬದುಕಿನಲ್ಲಿ ಎಷ್ಟೋ ವಿಷಯಗಳು ನಾವು ಅಂದುಕೊಂಡಂತೆ ಆಗಲ್ಲ. ಆಗೆಲ್ಲ ನಾವು ವಿಫಲತೆಯ ಮನಸ್ಥಿತಿಯನ್ನ ಅನುಭವಿಸ್ತೇವೆ, ಸೋತೋಗ್ಬಿಟ್ವಿ ಅಂತ ಅನುಭವಿಸ್ತೀವಿ. ಈ ಬಾಧೆಯನ್ನ ನಾವು ಹೆಚ್ಚು ದಿನ ಹೊತ್ತು ತಿರುಗಿದಷ್ಟು ಅಪಾಯಕಾರಿ. ಇದರಿಂದ ನಮ್ಮ ಮೆದುಳು ಋಣಾತ್ಮಕ ಒತ್ತಡದ ಪ್ರಕ್ರಿಯೆಯಲ್ಲಿ ಸಿಲುಕಿಕೊಳ್ಳುತ್ತೆ. ಬದುಕಿನಲ್ಲಿ ಪ್ಲಾನ್ ಎ ಅಥವಾ ಪ್ಲಾನ್ ಬಿ ಎಲ್ಲದಕ್ಕಿಂತ ಇಂಪಾರ್ಟೆಂಟು. ನಮ್ಮ ಮನಸ್ಸು ಆಶಾವಾದವನ್ನ ಕಲ್ತ್ಕೋಬೇಕಾಗಿದೆ. ಇದು ವಿಷಯಗಳು ನಾವು ಯೋಚಿಸಿದಂತೆ ನಡೆಯದೆ ಹೋದಾಗಲೂ, ನಾವ್ ಅನ್ಕೊಂಡಂಗೆ ನಡಿಲಿಲ್ಲ ಅಂದಾಗ್ಲೂ ಕೂಡ ಮೆದುಳು ಒತ್ತಡಕ್ಕೆ ಒಳಗಾಗಲು ಬಿಡೋದಿಲ್ಲ. ಈ ತರ ಮೈಂಡ್ಸೆಟ್ನ ಕ್ರಿಯೇಟ್ ಮಾಡ್ಕೊಂಡ್ರೆ ಜೊತೆಗೆ ಬದುಕಿನ ಬದಲಾವಣೆಗೆ ಹೊಂದಿಕೊಳ್ಳುವ ಸಾಮರ್ಥ್ಯ ಬೆಳೆಯುತ್ತದೆ. ಸೃಜನಶೀಲತೆ, ಕಲ್ಪನೆ, ನವ್ಯತೆಯ ನಂಬಿಕೆಗಳು ನಮ್ಮನ್ನು ಆವರಿಸುತ್ತದೆ. ಆದ್ದರಿಂದ ಯಾವುದೇ ನಿರ್ದಿಷ್ಟ ಸನ್ನಿವೇಶದಲ್ಲಿ ಬಹು ಸಾಧ್ಯತೆಗಳ ಆಯಾಮದಲ್ಲಿ ನೋಡುವುದನ್ನ ಅಭ್ಯಾಸ ಮಾಡಿ ಅಂತ ಹೇಳ್ತಿದ್ದಾರೆ. That means ನಾವ್ ಯಾವಾಗ್ಲೂ ಕೂಡ ಏನ್ ಗೊತ್ತಾ, ಇವತ್ತಿಂದ ಇದನ್ನ ಪ್ರಾಕ್ಟೀಸ್ ಮಾಡಿ. ಯಾವುದೋ ಒಂದು ವಿಚಾರನ ಆಗಲ್ಲ ಅಂತ ಹೇಳೋದಕ್ಕಿಂತ ಪ್ರಯತ್ನ ಮಾಡ್ತೀನಿ, ಕಲಿತೀನಿ ಅನ್ನೋಕೆ ಶುರು ಮಾಡಿ. ಓಕೆ, ಕಲಿತೀನಿ, ಪ್ರಯತ್ನ ಮಾಡ್ತೀನಿ, ಅಭ್ಯಾಸ ಮಾಡ್ತೀನಿ ಅಂತ ಹೇಳೋಕೆ ಶುರು ಮಾಡಿ ಇವತ್ತಿಂದ. ಯಾವ್ದಾದ್ರೂ ಆಗ್ಲಿ, ಇಂಗ್ಲೀಷು ಅಯ್ಯೋ ನಾನು ತುಂಬಾ ಟ್ರೈ ಮಾಡಿದೆ ನಂಗೆ ಬರಲೇ ಇಲ್ಲ ಅನ್ನೋದ್ರ ಬದಲು ಕಲಿತೀನಿ, ಅಭ್ಯಾಸ ಮಾಡ್ತೀನಿ, ಹೇಳ್ತೀನಿ. ನೀವೊಬ್ರೇ ಇಂಡಿಪೆಂಡೆಂಟ್ ಆಗಿ ಎಲ್ಲಾದ್ರೂ ಹೋಗ್ಬೇಕು ಅನ್ಕೊಂಡು ನನ್ಗೊಬ್ಳಿಗೆ ಹೋಗಕ್ ಭಯ, ಕಲಿತೀನಿ, ಅಭ್ಯಾಸ ಮಾಡ್ತೀನಿ, ಮಾಡ್ತೀನಿ ಅಂತ ಹೇಳ್ಕೊಳ್ಳಿ. ಕಲಿತೀನಿ, ಅಭ್ಯಾಸ ಮಾಡ್ತೀನಿ, ಮಾಡ್ತೀನಿ, ಇದನ್ನ ಇವತ್ತಿಂದ ಹೇಳ್ಕೊಳಕ್ ಸ್ಟಾರ್ಟ್ ಮಾಡಿ. ಏನು ಹೇಳಿ? ಕಲಿತೀನಿ, ಅಭ್ಯಾಸ ಮಾಡ್ತೀನಿ, ಮಾಡ್ತೀನಿ ಅಂತ ಹೇಳೋದನ್ನ ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಸೊ ಇದು ನಮಗೆ ಪಾಸಿಬಿಲಿಟಿ ಮೈಂಡ್ ಸೆಟ್ನ ಕ್ರಿಯೇಟ್ ಮಾಡುತ್ತೆ. ಅಂದ್ರೆ ಯಾವುದೇ ಒಂದು ಸಮಸ್ಯೆಗೆ ಪರಿಹಾರ ಇದೆ ಅಂತ ನಮಗ್ ಗೊತ್ತು ಅಲ್ವಾ? ಆದ್ರೆ ನಮ್ಗೇನಾಗುತ್ತೆ, ನಾವ್ ಯಾವ್ದಾದ್ರು ಒಂದು ಇವಾಗ ನೋಡಿ ಮ್ಯಾನಿಫೆಸ್ಟೇಷನ್ ನನಗೆ ಮುಂಚೆ ಎಲ್ಲ ಕೇಳ್ತಾ ಇದ್ರು, ಈಗ ಸ್ವಲ್ಪ ಸೆಷನ್ಸ್ಗಳೆಲ್ಲ ಬಂದು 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 ಕ್ವಶನ್ ಸ್ಟಾಪ್ ಆಗಿದೆ. ಬಟ್ ಯಾರ ಸೆಷನ್ಸ್ ಅಲ್ಲೆಲ್ಲ ಅವ್ರು ಕೇಳ್ತಾ ಇರ್ತಾರೆ. ರೀಸೆಂಟ್ ಆಗಿ ನಂಗೆ ಒಬ್ರು ಸೆಲೆಬ್ರಿಟಿ ಕಾಲ್ ಮಾಡಿದ್ರು. ಮಾಡ್ಬಿಟ್ಟು "I want session in English" ಅಂತ ಹೇಳಿದ್ರು. ಅವರು ಕನ್ನಡದ ಆಕ್ಟರೇ, ಬಟ್ ಅವ್ರಿಗೆ ಇಂಗ್ಲಿಷ್ ಕಂಫರ್ಟಬಲ್ ಇದೆ, ಕನ್ನಡ ಪೂರಾ ಭಾಷೆ ಅಷ್ಟು ಬರಲ್ಲ. ಹೊಸ ಹೀರೋ ಆಕ್ಚುಲಿ, ಒಂದು ಒಳ್ಳೆ ಮೂವಿ ಕೂಡ ಮಾಡಿದ್ದಾರೆ, ಈಗ ಲಾಂಚ್ ಆಗ್ತಾ ಇದೆ, ಫೇಮಸ್ ಆಲ್ಮೋಸ್ಟ್ ಗೊತ್ತಿದ್ದಾರೆ. ಓಕೆ, ಬೇಡ ಯಾವ್ಯಾವ ಶೋ ಅಲ್ಲಿ ಬಂದಿದ್ದಾರೆ ಅಂತ. ಸೊ ಹೀರೋ ಅವರು ನನಗೆ ಮುಂಚೆಯಿಂದಾನು ನಾರ್ಮಲಿ ಪರಿಚಯ. ಬಟ್ ಯಾವಾಗ ನಾನು RJ Rajesh ಅವ್ರದ್ದು ವಿಡಿಯೋ ಎಲ್ಲ ನೋಡಿದ್ರು, ಅದಕ್ಕೆ ಮುಂಚೆ ಒಂದ್ಸಲ ಕೌನ್ಸಿಲಿಂಗ್ ತಗೊಂಡಿದ್ರು ನನ್ನ ಹತ್ರ. ರೀಸೆಂಟ್ ಆಗಿ ಅವರು ಮೆಸೇಜ್ ಹಾಕಿದ್ರು, ನಾವ್ ಅನ್ಕೊಂಡಂಗೆ ಜೀವನನ ಡಿಸೈನ್ ಮಾಡ್ಕೊಬೋದಾ, can you please tell me about this ಅಂತ ಕಳ್ಸಿದ್ರು.
ನಾನು ಅವ್ರಿಗೆ ಹೇಳ್ದೆ, ಲೈಕ್ ಯಾಕೆ ನಿಮ್ಗೆ ಈ ಡೌಟ್ ಬಂತು ಅಂತ ಕೇಳ್ದೆ. ಅವ್ರು ಈ ತರ ಈ ತರ, ನಾನು ಅವ್ರಿಗೆ ಹೇಳ್ದೆ ನೀವು ಸೆಷನ್ ಅಟೆಂಡ್ ಮಾಡಿ ಅಂತ. ಅವರು ಸ್ವಲ್ಪ ನಂಗೆ ಇಂಗ್ಲಿಷ್ ಸೆಷನ್ಸ್ ಬೇಕು ಅಂದಿದ್ದಕ್ಕೆ ಓಕೆ ನಾನು ಬೇರೆಯವ್ರದ್ದು ಸಜೆಸ್ಟ್ ಮಾಡ್ತೀನಿ, ಅವ್ರದ್ದು ಅಟೆಂಡ್ ಮಾಡಿ ಅಂದೆ. ಆಮೇಲೆ ಇಲ್ಲ ನನಗೆ ನಿಮ್ ವೈಬ್ರೇಷನ್ ನನ್ಗೆ ಅರ್ಥ ಆಗುತ್ತೆ, ಸೊ ನೀವು ನಂಗೆ ಗೈಡ್ ಮಾಡಿ, I will pay you personally ಅಂದ್ರು. ನಾನು ಪರ್ಸ್ನಲಿ ಪೇ ಮಾಡ್ತೀನಿ ಅಂತ. ನಿಮ್ ಪೇ ಅಲ್ಲ ನನಗೆ, ನಿಮ್ ಕಮಿಟ್ಮೆಂಟ್ ಇಂಪಾರ್ಟೆಂಟ್ ನನಗೆ. ನೀವು ಪೇ ಮಾಡಿದ್ರೆ ಏನ್ ಗೊತ್ತಾ, ನಿಮ್ ಟೈಮಿಗೆ ನಾನು ಅಡ್ಜಸ್ಟ್ ಮಾಡ್ಕೊಬೇಕು, ನೀವು ಸ್ಕೂಲಿಗೆ ಬಂದ್ರೆ ಸ್ಕೂಲ್ ಟೈಮಿಗೆ ನೀವು ಅಡ್ಜಸ್ಟ್ ಆಗ್ಬೇಕು. ಸೊ ಕಲಿಯೋರು ಅಡ್ಜಸ್ಟ್ ಆಗೋದನ್ನ ಪ್ರಾಕ್ಟೀಸ್ ಮಾಡ್ಬೇಕು ಮೊದಲು ಅಂತ ಕಳಿಸ್ದೆ. ಅವ್ರ ತಕ್ಷಣ that's correct ಅಂತ ಹೇಳಿ ಓಕೆ ನಾನು ಕ್ಲಾಸಸ್ಗೆ ಬರ್ತೀನಿ ಅಂದ್ರು. ಇದ್ರ ಬಗ್ಗೆ ಕೇಳ್ತಾ ಇದ್ರು. ಅಂದ್ರೆ ಅವ್ರಿಗೆ ಏನಾಗಿದೆ, ನಾನು ನಂಗೆ ಮ್ಯಾನಿಫೆಸ್ಟೇಷನ್ ಟ್ರೈನಿಂಗ್ನ ಅಟೆಂಡ್ ಮಾಡಿದ್ದೀನಿ, ನಾನು ಮುಂಬೈಯಲ್ಲಿ ಹೋಗಿ ನಾನು ಅಟೆಂಡ್ ಮಾಡಿದ್ದೀನಿ. ಸೊ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಂಗೆ ನನ್ನ ಲೈಫಲ್ಲಿ ಸುಮಾರು ನಡೀತಾ ಇದೆ, ಬಟ್ ಸ್ಟಿಲ್ ಕೆಲವೊಂದೆಲ್ಲ ಆಗಿಲ್ಲ ನನಗೆ. ಅದಕ್ಕೆ ನನಗೆ ಅನ್ಕೊಂಡಿದ್ದಾಗಲ್ವಲ್ಲ, ಅನ್ಕೊಂಡಿದ್ದಾಗ್ತಾ ಇಲ್ವಲ್ಲ ಅನ್ನೋ ಬೇಜಾರಿದೆ, ನಿಜವಾಗ್ಲೂ ಅದು ವರ್ಕ್ ಆಗುತ್ತಾ ಅಂತ. ಸೊ ನಾನು ಅವ್ರಿಗೆ ಏನು ಹೇಳಿದ್ದು ಅಂದ್ರೆ, ಫಸ್ಟ್ ಆಫ್ ಆಲ್ ಏನ್ ಗೊತ್ತಾ, ನಂಬಿಕೆ ವರ್ಕ್ ಆಗುತ್ತಾ ಅನ್ನೋದು ಅದು ಸೈಡ್ಗೆ ಇಟ್ಬಿಡೋಣ. ಎರಡನೇದು ಏನ್ ಗೊತ್ತಾ, ನಾನು ಯಾವಾಗ್ಲೂ ಹೇಗೆ ಪ್ರೇ ಮಾಡ್ತೀನಿ ಅಂತ ಹೇಳ್ತೀನಿ ನೋಡಿ. ಅವ್ರಿಗೆ ನಾನು ಹೇಳ್ದೆ, ಫಸ್ಟ್ ಕೆಲಸ ನಮ್ಮ ಸೆಷನ್ ಅಟೆಂಡ್ ಮಾಡೋರಿಗೆ ಗೊತ್ತಿದೆ, ನೀವ್ ಏನೇ ಕೇಳ್ಕೊಳ್ಳಿ, ನಾನು ಫಸ್ಟ್ ಹೇಳೋದೇನೆ ಸರೆಂಡರ್. ನಾನು ಹೆಂಗ್ ಪ್ರೇ ಮಾಡ್ತೀನಿ ಅಂದ್ರೆ, ಫಸ್ಟ್ ಆಫ್ ಆಲ್ ಭಗವಂತ ನೀನ್ ನನ್ನ ಜೊತೆಯಲ್ಲಿರು, ನೀನ್ ನನ್ನ ಒಳಗಡೆ ಇರು, ನೀನಿದ್ರೆ ಸಾಕು, ಎಲ್ಲ ಬಂದಂಗೆ, ಇಷ್ಟೇ ನನ್ನ ಪ್ರೇಯರು. ಹಂಗೂ ನಾನೇನಾದ್ರೂ ಸ್ವಲ್ಪ ಅಪ್ಲಿಕೇಶನ್ ಹಾಕ್ತೀನಿ ದೇವ್ರಿಗೆ ಅಂತ ಅಂದ್ರೆ ಹೆಂಗ್ ಕೇಳ್ತೀನಿ ಅಂದ್ರೆ, ನೋಡು ನನಗೆ ಈ ತರ ಈ ತರ ಈ ತರ ಈ ತರ ಬೇಡಿಕೆ ಇದೆ, ನಿನ್ ಮುಂದೆ ಇಟ್ಟಿದ್ದೀನಿ, ಇದ್ರಲ್ಲಿ ಯಾವುದು ನನ್ನ ಯೋಗ್ಯತೆಗೆ ನೀನ್ ಕೊಡ್ಬೇಕು ಅಂತ ನಿನಗೆ ನನಗಿಂತ ಚೆನ್ನಾಗಿ ಗೊತ್ತಿದೆ, ನಾನ್ ಕೇಳೋದಕ್ಕಿಂತ ಚೆನ್ನಾಗೇ ನೀನ್ ಕೊಡ್ತೀಯ, ನೀನ್ ಏನ್ ಕೊಟ್ರು ಸ್ವೀಕರ್ಸಕ್ ನಾನ್ ರೆಡಿ ಇದ್ದೀನಿ, ಇದು ನನ್ ಬೇಡಿಕೆ ಅಂತ ನಿನ್ ಮುಂದೆ ಇಡ್ತಾ ಇದ್ದೀನಿ ಅಷ್ಟೆ, ನೀನು ಇದು ಬಿಟ್ಟು ಬೇರೆದನ್ನು ಕೊಡ್ತೀಯಾ ಅಂದ್ರೂ ನಾನು ತಗೊಳ್ತೀನಿ, ಆದ್ರೆ ರಿಕ್ವೆಸ್ಟ್ ಆಯ್ತಾ ಅಂತ ನನ್ ದೇವ್ರ ಹತ್ರ ಕೇಳ್ತೀನಿ. ಕೇಳ್ಬಿಟ್ಟೆ ನನ್ನ ಡ್ರೀಮ್ಸ್ನ ನಾನು ಹೇಳ್ತೀನಿ. ಅಂದ್ರೆ ಸರೆಂಡರ್ ಮೈಂಡ್ ಸೆಟ್, ನೀನ್ ಏನ್ ಕೊಟ್ರು ಓಕೆ, ನಂದೊಂದ್ ರಿಕ್ವೆಸ್ಟ್ ಅಷ್ಟೇ ಅನ್ನೋದು ಹೇಳೋ ಅಂಥದ್ದು. ಹಂಗ್ ಕೇಳ್ಬೇಕು ನಾವು ಭಗವಂತನ ಹತ್ರ ಅಂತ. ಅಂದ್ರೆ ಸರೆಂಡರ್ ಮೈಂಡ್ ಸೆಟ್ ಅಲ್ಲಿ ಯಾವಾಗ ನಾವು ಸರೆಂಡರ್ ಮೈಂಡ್ ಸೆಟ್ ನ ಡೆವಲಪ್ ಮಾಡ್ಕೊಳ್ತೀವಿ, ಆಗ ನಮ್ ಲೈಫಲ್ಲಿ ಏನಾದ್ರೂ ನಾವ್ ಅನ್ಕೊಂಡಿದ್ ಆಗಿಲ್ಲ ಅಂತ ಅಂದ ತಕ್ಷಣ ನಾವು ಡಿಪ್ರೆಷನ್ಗೆ ಹೋಗಲ್ಲ. ಓಕೆ, ಭಗವಂತ ಇದನ್ನ ಕೊಟ್ಟಿಲ್ಲ ಅಂತ ಅಂದ್ರೆ ಇದು ನನ್ನ ಭಾಗ್ಯದಲ್ಲಿ ಇಲ್ಲ. ಸೊ ಭಾಗ್ಯದಲ್ಲಿಲ್ಲ ಅಂದ್ರೆ ಆ ಭಾಗ್ಯನ ಸೃಷ್ಟಿ ಮಾಡ್ಕೊಳಕ್ಕೆ ನಾನು ಯೋಗ್ಯತೆನ ಜಾಸ್ತಿ ಮಾಡ್ಕೊಬೇಕು, ಅಥವಾ ಇದು ನಂದಲ್ಲ ಅನ್ಸುತ್ತೆ ಅದಕ್ಕೆ ಅವ್ನ್ ಕೊಡ್ತಾ ಇಲ್ಲ, ಅಥವಾ ಇನ್ನಷ್ಟು ಪ್ರಯತ್ನ ಮಾಡಕ್ಕೆ ಅವ್ನು ನನ್ಗೇನೋ ಹೇಳ್ತಾ ಇದ್ದಾನೆ ಅನ್ಸುತ್ತೆ, ನಾನ್ ಖಂಡಿತ ಅದನ್ನ ಫೋಕಸ್ ಮಾಡ್ತೀನಿ ಅನ್ನೋದನ್ನೆಲ್ಲ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಆಗ ಮಾತ್ರ ನಾವು ಪಾಸಿಬಿಲಿಟೀಸ್ ಕಡೆಗೆ ಯೋಚನೆ ಮಾಡ್ಬೋದು. ಹಾಗಾಗಿ ಲೈಫಲ್ಲಿ ಏನು ಆಗಿಲ್ಲ ಅನ್ಕೊಳ್ಳೋದ್ರ ಬದಲು ಏನ್ ಆಗ್ತಾ ಇದೆ ಅನ್ನೋದ್ರ ಮೇಲೆ ಗಮನ ಕೊಡಿ. ಏನ್ ಆಗಲ್ಲ ಅನ್ಸುತ್ತೆ ಅದನ್ನ ಸರೆಂಡರ್ ಮಾಡಿ, ನಿಮ್ಗೆ ಗೊತ್ತಿಲ್ಲದೆ ಹೊಸ ಆಪರ್ಚುನಿಟಿ ಓಪನ್ ಆಗುತ್ತೆ. ಯಾವಾಗ್ಲೂ ಪಾಸಿಬಿಲಿಟೀಸ್ ಕಡೆ ನೀವ್ ಯಾವಾಗ ಯೋಚನೆ ಮಾಡ್ತೀರಾ ಆಗ ನಿಮ್ಮಲ್ಲಿ ಭಯ ಇರೋದಿಲ್ಲ, ಯಾರ ಮೇಲೂ ಡಿಪೆಂಡ್ ಆಗಲ್ಲ, ಯಾರೋ ನಮ್ಮನ್ ಸಾಕ್ಲಿ ಅಂತ ಅನ್ಕೊಳ್ಳಲ್ಲ. ಇಂಡಿಪೆಂಡೆಂಟ್ ಆಗಿ ನೀವು ನಿಮ್ ಲೈಫ್ನ ರನ್ ಮಾಡ್ತೀರಾ, ಹ್ಯಾಪಿ ಆಗಿ ರನ್ ಮಾಡ್ತೀರಾ, ಹೆಲ್ದಿ ಆಗಿ ರನ್ ಮಾಡ್ತೀರಾ. ಸೊ that possibilities ಕಡೆಗೆ ಯಾವಾಗ್ಲೂ ನಿಮ್ಮ ಮೆದುಳು ಯೋಚನೆ ಮಾಡ್ಲಿ. Thank you.